ಇನ್ನು ನಟ ಗಣೇಶ್ ಅವರ ಬಗ್ಗೆ ಬಂದಿರೋದು ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ನಟ ಗಣೇಶ್ ಅವರು ಸಿನಿಮಾ ರಂಗದಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದಂಥ ಕಲಾವಿದ ಅಂತ ಹೇಳ್ಬೋದು. ಇಂಥ ಕಲಾವಿದನ ಬಗ್ಗೆ ಬಂದಿದ್ದು ಆಘಾತಕಾರಿ ವಿಚಾರ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಗಣೇಶ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಯೂಟ್ಯೂಬ್ನಲ್ಲಿ ಒಂದು ಚಾನಲಲ್ಲಿ ಕೇಳಿದ್ರು, ಸರ್ ಯಾಕೆ ಸರ್ ನೀವು ಇತ್ತೀಚೆಗೆ ಸಿನಿಮಾಗಳೆಲ್ಲ ಕಾಣಿಸ್ಕೊಳ್ತೀರಲ್ಲ ಅಂತ ಹೇಳಿದ್ದಕ್ಕೆ ಅವರೊಂದು ಮಾತನ್ನು ಕ್ಲಿಯರಾಗಿ ಹೇಳಿದ್ದಾರೆ. ಹೌದು, ಈಗ ನಾನು ಮುಂಗಾರು ಮಳೆ, ಕೃಷ್ಣ, ಮಳೆಯಲ್ಲಿ ಜೊತೆ ಎಂತೆಂಥ ಸ್ಟೋರಿಯು, ಲವ್ ಸ್ಟೋರಿಗಳಾಗಿರ್ಬೋದು, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನು ಮಾಡಿದ್ದೀರಿ. ಇವಾಗ ಬರ್ತಾರೆ ಪ್ಯಾನ್ ಇಂಡಿಯಾ ಅಂತೆ, ಅದಕ್ಕೆ ತಲೆಗೂ ಬುಡಕ್ಕೂ ಸಂಬಂಧನೇ ಇರಲ್ಲ. ಆ ರೀತಿ ಸಿನಿಮಾಗಳನ್ನೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನಮ್ಮಂಥ ಹೀರೋಗಳು ಸೆಟ್ಟು ಆಗೋಲ್ಲ. ಮತ್ತು ನನಗೆ ಅಂಥ ಸಿನಿಮಾಗಳು ಒಪ್ಕೊಳ್ಳೋಕೆ ನಂಗೆ ಇಷ್ಟನೂ ಆಗೋದಿಲ್ಲ. ಮತ್ತು ಅರ್ಥ ಇಲ್ಲದಿರೋ ಸಿನಿಮಾಗಳೆಲ್ಲ ಮಾಡಿ ನಾನು ಏನು ಮಾಡಬೇಕಾಗಿದೆ ಹೇಳಿ? ಒಳ್ಳೆ ಸ್ಟೋರಿ ಲೈನ್ ಇರೋಂಥ ಸಿನಿಮಾಗಳು ಬೇಕು. ಮತ್ತು ನನಗೆ ಲವ್ ಸ್ಟೋರಿ, ಲವರ್ ಬಾಯಾಗಿ ಜನ ನೋಡಿದ್ದಾರೆ. ಅದೇ ರೀತಿ ಇರೋಕ್ಕೂ ಕೂಡ ಇಷ್ಟಪಡ್ತೀನಿ ನಾನು ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಸಿನಿಮಾದಲ್ಲಿ ನಮಗೆಲ್ಲ ಅವಕಾಶ ಕಡಿಮೆ ಆಗಿದೆ. ಆದರೆ ನನಗೆ ಸ್ವಂತ ಉದ್ಯಮವನ್ನು ಕೂಡ ಈಗ ಮಾಡ್ಕೊಂಡಿದ್ದೀನಿ. ಸ್ವಂತ ಉದ್ಯಮದ ಕಡೆ ಒಲವು ಕೂಡ ಮಾಡಿದ್ದೇನೆ. ಕೆಲವು ಸಿನಿಮಾನು ಮತ್ತು OTTಗಳಲ್ಲಿ ನಿರ್ಮಾಣನೂ ಕೂಡ ಮಾಡ್ತಿದ್ದೇನೆ. ಅದರಲ್ಲಿ ಈಗ ಬ್ಯುಸಿಯಾಗಿದ್ದೀನಿ. ಆ ಕಾರಣಕ್ಕಾಗಿ ಸಿನಿಮಾದಿಂದ ಸ್ವಲ್ಪ ದೂರನೇ ಉಳಿದಿದ್ದೇನೆ ಅಂತೇಳಿ ಈ ಮೂಲಕ ಗಣೇಶ್ ಅವರು ಹೇಳಿ ತಿಳಿಸಿದ್ದಾರೆ. ಹಾಗಾಗಿ ಕನ್ನಡ ಗಣೇಶ್ ಅವರು ಇನ್ನಿಲ್ಲ ಅಂತ.